ಏನ್ ಹೇಳ್ತಿದ್ಯಾ? ಚೆನ್ನಾಗಿದ್ರಲ್ವಾ, ಯಾಕೆ ಹಿಂಗಾಯ್ತು?
ಯಾಕಮ್ಮ ಏನಾಯ್ತು ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಾ?
ಎರಡ್ ತಿಂಗಳ ಹಿಂದೆ ನಮ್ ಗೋಪಿ ಮದ್ವೆ ಆಯ್ತಲ್ಲ,
ಅದೇ ನಾವು ಐವತ್ತು ರೂಪಾಯಿ ಮುಯ್ಯಕ್ಕೆ ಮೂರ್ ಜನ ಊಟ ಮಾಡ್ಕೊಂಡ್ವಲ್ಲ ಅದಾ? ಆ ಆಯ್ತಾಯ್ತು, ಏನ್ ವಿಷಯ ಅಂತ ಹೇಳು.
ಅವ್ನ ಹೆಂಡತಿ ಯಾರನ್ನ ಲವ್ ಮಾಡ್ತಿದ್ಲಂತೆ, ಅದಕ್ಕೆ ಡೈವರ್ಸ್ ತಗೊಂಡಿದ್ದಾನೆ.
ಓ
ಪಾಪ ಒಳ್ಳೆ ಹುಡುಗ, ಈಗ ಸೆಕೆಂಡ್ ಮ್ಯಾರೇಜ್ ಅಂತ ಹೋದ್ರೆ ಯಾರು ಹೆಣ್ ಕೊಡ್ತಾರೆ ಅವನಿಗೆ?
ಅಯ್ಯೋ ಅಷ್ಟೇ ತಾನೇ, ಶುಭ ಶೀಘ್ರಂ.
ನಿಂಗೆ ಇಷ್ಟು ಸೀರಿಯಸ್ ಆಗಿರೋ ವಿಷಯ ಮಾತಾಡ್ತಿದ್ರೆ ಶುಭ ಶೀಘ್ರಂ ಅಂತ ಕಾಮಿಡಿ ಮಾಡ್ತಿದ್ಯಾ? ಮತ್ತಿನ್ನೇನು?
ಹಂಗಲ್ಲಮ್ಮ, ಏನ್ ಗೊತ್ತಮ್ಮ, ಮದ್ವೆಗೆ ಹೆಣ್ಣು ಗಂಡು ಹುಡುಕ್ತಾ ಇರೋರ್ಗೆ ಒಂದು ಹೊಸ ಭರವಸೆ ಅಂದ್ರೆ ಅದೇ ಫ್ಯೂಸ್ ನೆಟ್ವರ್ಕ್ ಸಂಸ್ಥೆಯವರ ಹಿಂದೂ ವಧುವರರ ಸಮಾವೇಶ ಶುಭ ಶೀಘ್ರ. ಇದು ಜೂನ್ ಎಂಟನೇ ತಾರೀಕು ಭಾನುವಾರ ಗಾಯನ ಸಮಾಜ ಸಭಾಂಗಣ ಬಸವನಗುಡಿಯಲ್ಲಿ ನಡೀತಾ ಇದೆ. ಇದು ಇವರ ನಾಲ್ಕನೇ ಮೇಳ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದಲೂ ಇಲ್ಲಿಗೆ ಸಾವಿರಾರು ವಧುವರರು ತಮ್ಮ ಕುಟುಂಬದ ಜೊತೆ ನೇರವಾಗಿ ಬಂದು ನೂರಾರು ಜನರನ್ನು ನೋಡಿ ತಮಗೆ ಇಷ್ಟವಾದ ಪಾರ್ಟ್ನರ್ಸ್ ಗಳನ್ನ ಆಯ್ಕೆ ಮಾಡಿಕೊಂಡು ಖುಷಿಯಾಗಿದ್ದಾರೆ. ಈ ಸಲ ವಿಶೇಷವಾಗಿ ಬಹು ಜನರ ಒತ್ತಾಯದ ಮೇರೆಗೆ ಹೈ ಪ್ರೊಫೈಲ್ ಗಳಿಗೆ ಮತ್ತು ಎರಡನೇ ಮದುವೆಗೆ ಮಾತ್ರ ಮೇಳ ಆಯೋಜನೆ ಮಾಡಲಾಗಿದೆ. ಆ ದಿನ ಮಾರ್ನಿಂಗ್ ಹತ್ತು ಗಂಟೆಯಿಂದ ಸೆಕೆಂಡ್ ಮ್ಯಾರೇಜ್ ಅವರಿಗೆ ಮಾತ್ರ ಸಪರೇಟ್ ಆಗಿ ಮೇಳ ಮಾಡ್ತಾ ಇದ್ದು, ಸೆಕೆಂಡ್ ಮ್ಯಾರೇಜ್ ಗೆ ಪಾರ್ಟ್ನರ್ಸ್ ನ ನೋಡ್ತಾ ಇರೋರು ನೇರವಾಗಿ ಬಂದು ನಿಮ್ಮ ನಿಮ್ಮ ಪಾರ್ಟ್ನರ್ಸ್ ನ ಆಯ್ಕೆ ಮಾಡ್ಕೋಬಹುದು. ಹಾಗೆ ಆಫ್ಟರ್ನೂನ್ ಹೈ ಪ್ರೊಫೈಲ್ ಗಳಿಗೆ ಅಂದರೆ doctor, software engineer, M B A, C A, ಸರ್ಕಾರಿ ಉದ್ಯೋಗ, N R I, H N I, business, ಹೀಗೆ ಡಿಗ್ರಿ ಮತ್ತು ಅದಕ್ಕಿಂತ ಜಾಸ್ತಿ ಓದಿರೋರಿಗೆ ಮಾತ್ರ ವೇದಿಕೆ ಇದೆ. ಇವ್ರ ಹತ್ರ ಈಗಾಗಲೇ ಸಾವಿರಕ್ಕೂ ಹೆಚ್ಚು ಈ ವರ್ಷ ಮದುವೆಗೆ ರೆಡಿ ಇರೋ ಹುಡುಗಿಯರ ಪ್ರೊಫೈಲ್ಸ್ ಗಳಿದೆ. ನೇರವಾಗಿ ಭೇಟಿಯಾಗಿ ತಮ್ಮ ತಮ್ಮ ಸಂಗತಿಗಳನ್ನ ಆಯ್ಕೆ ಮಾಡ್ಕೋಬಹುದು. ಮತ್ತೆ ಯಾಕೆ ವೈಟ್ ಮಾಡ್ತಿದ್ದೀರಾ? ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಶುಭ ಶೀಘ್ರಂ.
ಓ ಸೂಪರ್.
ಅಮ್ಮ ನಿಂತ್ಕೋ, ಎಲ್ಲೋಗ್ತಿದ್ಯಾ?
ಅದೇ ಕಣ, ಇವಳು ಮೂರತ್ತು ನಿಂಗೆ ಹೊಡಿತಿರ್ತಾಳಲ್ಲ, ಅದಕ್ಕೆ ನಿಂಗೆ ಹೆಣ್ಣು ನೋಡೋಣ ಅಂತ.
ಆ, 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 ಅದೆಲ್ಲ ಯಾಕಮ್ಮ, ಇವಳೇ ಇರ್ಲಿ ಬಿಡಮ್ಮ, ನಂಗೆ ಅನುಭವಿಸ್ತೀನಿ.
ನಂಗೇನು ನಿನ್ ಹಣೆ ಬರ ಅನುಭವಿಸು.
ನಡಿ ಬೇಬಿ, ಸ್ವಲ್ಪ ಕೆಲಸ ಇದೆ, ನಡಿ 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 ನಡಿ.
ಬಾಯ್ ಮಾ, ಬಾಯ್.